ನಮಸ್ಕಾರ ರೀ.
Namaskaripa.
ಏ ಏ ಬೈಲೆ ಬೈ. ಏನು ಗೊತ್ತಾಗಲ್ಲ ನಿನಗ? ಎರಡು ಕೈ ನಮಸ್ಕಾರ ಮಾಡಿ ನಿಂಗೆ ಕೂಡ್ಸಿ ನಾನು ಹಿರಿಯ ಮನುಷ್ಯ ಅದೇ ಅಂತೇಳಿ ನಮಸ್ಕಾರ ಮಾಡೋ ಗೊತ್ತಾಗಲ್ಲ?
ಇಲ್ರಿಪ್ಪ, ಗಂಟಿತ್ತಲ್ಲ ಅದಕ್ಕೆ ಅನ್ನಲ್ರಿ, ನಮಸ್ಕಾರ ಅನ್ನಲ್ರಿಪ್ಪ.
ಅಲ್ಲಪ್ಪ, ನನಗೆ ನೀ ಹಿರಿಯ ಕಣ್ಣ ಕಂಡೆ, ಅದಕ್ಕೆ ನಾನು ನಿಂಗೆ ಏನ್ ಮಾಡಿದೆ, ಎರಡು ಕೈ ಜೋಡಿಸಿ ನಮಸ್ಕಾರ ಮಾಡಿದೆ. ಅಲ್ಲ, ನೀನು ಗಂಟು ತಳಗಿಟ್ಟು ನಮಸ್ಕಾರ ಮಾಡ್ಬಿತ್ತಲ್ಲ.
ಹೌದಲ್ರಿ ಸಾಹೇಬ್ರೆ, ನಂಗೆ ನೆನಪೇ ಇದ್ದಿದ್ದಿಲ್ರಿ. ಈಗೇನ ಸಾಹೇಬ್ರೆ, ಬ್ಯಾಗ್ ತಳಗಿಟ್ಟು ನಿಮಗ್ ನಮಸ್ಕಾರ ಮಾಡ್ತೇನ್ರಿ.
有人，
ಈ ಮಂಗ್ಯಾನ್ ಮಗ ಒಳ್ಳೆ ಸಿಕ್ಕಿಲ್ಲಪ್ಪ, ಇವನ್ಗೆ ಯಾಕ ಅಯ್ಯೋ ಬ್ಯಾಗನ ವಜ್ಜೆ ಆಗ್ಬಿಟ್ಟೈತಿ.
ಗುಲುಗುಡ್ತಾನಲ್ಲಿ ಇವ, ಏನೋ ಅಂತಾನ, ಗುಲುಗುಲು ಅಂತಾನ ಮಗ.
ನಮಸ್ಕಾರ ರೀ ಸಾಹೇಬ್ರೆ, ನಮಸ್ಕಾರ ರೀ ಸಾಹೇಬ್ರೆ, ನಮಸ್ಕಾರ ರೀ ಸಾಹೇಬ್ರೆ.
ಆ ಇರ್ಲಿ ಇರ್ಲಿ, ಇದು ಮರ್ಯಾದೆ. ಹಾ ಹಾ,
ಸಾಕೇನ್ರಿ ನಮಸ್ಕಾರ ಸಾಹೇಬ್ರೆ?
ಸಾಕಪ್ಪ ಸಾಕು. ಹಾ
ಗಂಟು ವಜ್ಜೆ ಐತ್ರಿ, ಸ್ವಲ್ಪ ತಲೆ ಮ್ಯಾಗ ಇಟ್ಬಿಡ್ರಿ, ಮುಂದಿನ ಊರಿಗೆ ಹೋಗ್ತೇನೆ ನಾನು.
ಹಾ, ಇಡ್ಲ, ಇಡ್ತೇನೆ ಇಡ್ತೇನೆ.
ಹಾ ಇಡ್ರಿಪ್ಪ.
有人，
ಏನು ಗಂಟು ಮಜ್ಜೆ ಆಯ್ತು, ಹಗರಿನ ಗಂಟು.
ಏತ
ಆ ಹಾ, ನಡಿ ನಡಿ ನಡಿ.
ಬರ್ಲ್ರಿ ಸಾಹೇಬ್ರೆ ನಾನು. ಈ ಮಂಗ್ಯಾನು ಆಗ ಸಿಕ್ಕ ಎಲ್ಲ ಎಡವಟ್ಟು ಹಿಡ್ಸಿನು ಮಾರಾಯ.
ಮುಖ ಐತ್ಲಿ ಒಂದು.
ಯಪ್ಪ, ಇಲ್ಲೊಬ್ಬ ಬಂದಲ್ವೋ ಮಾರಾಯ. ಇವ ನಮಸ್ಕಾರ ಮಾಡಿದ್ರೆ ಈ ಅಜ್ಜಿಗೆ ಬ್ಯಾಗ್ ತಳಗಿಟ್ಟು ಇವನು ಎರಡು ಕೈಯಿಂದ ನಮಸ್ಕಾರ ಮಾಡ್ಬೇಕು. ಬ್ಯಾಡಪ್ಪ, ನೀವ್ ಎಲ್ಲಿ ಹೋಗೋ ಮಠ ಎಲ್ಲರೂ ಒಂದ್ ಕಡೆ ಅಡ್ಕೊಂತೇನಪ್ಪ ಮಾರಾಯ. ನೀವು ಹೋದ್ಮೇಲೆ ಹೊರಗೆ ಬರ್ತೇನೆ ನಾನು.
ಏ ಏನ್ ಮಾಡಾಕತ್ತಿ ಇಲ್ಲಿ? ನಮಸ್ಕಾರ ಬಾ ಪುಣ್ಯಾತ್ಮ.
ಸ್ವಲ್ಪ ಬ್ಯಾಗ್ ತಳಗಿಡ್ತೀರಿ,
ಇದನ್ನ ಯಾಕೆ?
ನಿಮಗೆ ನಮಸ್ಕಾರ ಮಾಡ್ಬೇಕಲ್ರಿ. ಮೆಲ್ಕ್ರಿ ಮೆಲ್ಕ್ರಿ. ಇಲ್ಲೊಬ್ಬ ಮಂಗ್ಯಾನ್ ಮಗ ನಮಸ್ಕಾರ ಮಾಡ್ಬೇಕಪ್ಪ ನಾನು. ಯಾರ್ಯಾರಿಗೆ ನಮಸ್ಕಾರ ಮಾಡ್ಬೇಕು ಮಾರಾಯ ಇಲ್ಲಿ. ನಮಸ್ಕಾರ ರೀಪ,
ನಮಸ್ಕಾರ.
ನಮಸ್ಕಾರ ರೀಪ,
ಏ ಹಿಂಗ್ ಹಿಂಗ್ ಚಂದ ಆಗಿಡಿ.
ನಮಸ್ಕಾರ ರೀಪ.
ಹಾ ಹಾ ಹಾ, ನಗು ಒಂದ್ ಸ್ವಲ್ಪ. ಹಾ,
ಸಾಕೇನ್ರಿಪ್ಪ ನಮಸ್ಕಾರ?
ಏ ಏ ಇನ್ನೂ ಸ್ವಲ್ಪ ಇನ್ನೂ ಸ್ವಲ್ಪ ಚಂದ.
ನಮಸ್ಕಾರ ರೀ.
ಹಾ, ನಮಸ್ಕಾರ ನಮಸ್ಕಾರ.
ಸಾಕಿಲ್ರಿ? ಬ್ಯಾಗ್ ಹೊರಸ್ತೀರಿ, ಮುಂದಿನ ಊರಿಗೆ ಹೋಗ್ತೀನಿ ನಾನು. ಮೆಲ್ಕ್ರಿ ಮೆಲ್ಕು ಮೆಲ್ಕು ಮೆಲ್ಕು. ಎಂತಿಂತ ಜನನೋ ಮಾರಾಯ ಈ ಊರಾಗ. ಬರ್ತೇನ್ರಿಪ್ಪ.
ಹಾ ಹಾ, ನಮಸ್ಕಾರ.
ಎಂತಿಂತ ಜನ ಕೂಡ್ತಾನೋ ಮಾರಾಯ.
有人。
ಪಾ ಇಲ್ಲೊಬ್ಬ ಮಂಗ್ಯ ಮಗ ಬಂದಲ್ಲೋ ಮಾರಾಯ, ಇನ್ನೇನು ಅಡ್ಕೊಂಡ್ ನಿಲ್ಲೋದು ಉಪಯೋಗ ಇಲ್ಲ. ಯಾಕಂದ್ರ ಅಡ್ಕೊಂಡ್ ನಿಂತ್ರು ಇವ ಬೆನ್ನ ಚಪ್ಪರ್ಸಿ ಆದ್ರೂ ನನ್ನ ಕಡೆಯಿಂದ ನಮಸ್ಕಾರ ಮಾಡಿಸ್ಕೊಂಡ ಕಳಿಸ್ತಾನವ. ಇವ ಹೇಳೋದಕ್ಕಿಂತ ಮುಂಚೆ ನಾನು ಅವಂಗ ನಮಸ್ಕಾರ ಮಾಡಿಬಿಟ್ರೆ ಸುಮ್ಮನೆ ಹೋಗ್ಬಿಡ್ತಾರಪ್ಪ. ಎಂಥ ಜನನು ಮಾರಾಯ. ನಮಸ್ಕಾರ ರೀ
ಏ ನಮಸ್ಕಾರ. ಹಾ ನಮಸ್ಕಾರ ಮಾಡಂದಿದ್ದೆ ನಿನಗೆ. ನೀ ಯಾರು ನನಗೆ ನಮಸ್ಕಾರ ಮಾಡಕ? ನೀ ನಮ್ಮ ಸಂಬಂಧಿಕನ ನೀನು? ಏನ್ ನಮ್ಮೂರನ? ಯಾರ ನೀನು? ಗಂಟು ಕೆಳಗಿಟ್ಟು ನನಗೆ ಅಸಹ್ಯ ಮಾಡ್ದಂಗೆ ಮಾಡಿ ಆಮೇಲೆ ಏನದ ಅರ್ಥ? ಏನ್ ತಿಳಿದೆ ನನಗೆ ನೀನು? ಯಾರ ನೀನು ನನಗೆ ನಮಸ್ಕಾರ ಮಾಡಕ? ಯಾರು ನೀನು? ನಾ ಹೇಳಿದ್ದೆ ನಿನಗೆ ನಮಸ್ಕಾರ ಮಾಡಪ್ಪ ನನಗೆ ಅಂತ ಹೇಳಿದ್ದೆ ನಿನಗೆ. ಗಂಟಿಡ ಸ್ಟೈಲ್ ನಿಂದು ತಲೆ ಕಿರ್ಕೊಳ್ಳೋದು ನೀನು ಸರ. ಮೂಡೆಲ್ಲ ಅಪ್ಸೆಟ್ ಆತ್ ನಂದು ಇವತ್ತು. ನಾನು ಏನೋ ಅಂತ ಇಲ್ಲೇ ಹೊಂಟಿದ್ದೆ. ಛೀ, ಏನ್ ನನಗೆ ನೀನು ಸಂಬಂಧ? ಏನ್ ನೀನು ಯಾಕೆ ಮಾಡಿದೆ ನನಗೆ ಹೇಳಿ ನೀನು.
ಸಾಹೇಬ್ರೆ.
ಹಾ
ಈಗ ಹಿಂಗ್ ಬರಾಕತ್ತಿದ್ದೀರ, ಎರಡು ಮಂದಿ ಸಿಕ್ಕರು, ಅವ್ರು ಗಂಟು ತಳಗಿಟ್ಟು ನಮಸ್ಕಾರ ಮಾಡಿಸ್ಕೊಂಡು ನನಗ್ ಬಿಟ್ರಿಯಪ್ಪ.
ಹಾ ಹಾ ಏ ಯಾರ ನಮಸ್ಕಾರ ಮಾಡಿಸ್ಕೊಂಡ್ರ ಅಂತೇಳಿ ನನ್ನ ಹಂಗ ತಿಳ್ಕೊಂಡು ನಿನ್ನಿನ ನಂದೇನ್ ತಿಳಿದಿ ಊರಾಗ ವ್ಯಾಲ್ಯೂ ಯಾವ್ದ ಮಂಗ್ಯನ ಮಕ್ಕಳು ನಿನ್ನ ಗಂಟು ಕೆಳಗೆ ಇಷ್ಟು ನಮಸ್ಕಾರ ಮಾಡಿಸ್ಕೊಂತಾರ ಅಂದ್ರೆ ನನ್ನ ಹಂಗ ತಿಳ್ಕೊಂಡು ನೀನು ಏನ್ ನೀನ್ ತಿಳಿದಿದ್ದು? ನಮಸ್ಕಾರ ಮಾಡಬೇಡ, ಏನು ಮಾಡಬೇಡ, ಗಂಟು ಹೊತ್ಕೋ ನಡಿ ಮನೆ ಕಡೆ. ಏನ್ ತಿಳಿದ್ರ ನಾನು?
ಸಾಹೇಬ್ರೆ ಸ್ವಲ್ಪ ಗಂಟು ಹೊಡ್ಸ್ ಬರ್ರಿ.
ಹಾ ಏ ಹೊತ್ಕೊಂಡು ಹೋಗಿ ನೀನೆ.
ಇಲ್ರಿ ವಜ್ಜೆ ಐತ್ರಿ ಅದು.
ಏ ಹೆಂಗ್ ಇಳಿಸಿದಂಗ ಹೊತ್ಕೋರ ನನಗೆ ಹೇಳ್ತಾನಿವ. ಯಾರು ತಿಳಿದ್ರ ಊರಿಗೆ ನಾನು?
ಇಲ್ಲಿ ಒಳ್ಳೆ ಬಂದು ಸಿಕ್ಕೊಂಡು ಹೋಗೋರು ಸಾಹೇಬ್ರೆ.
ಹೊತ್ಕೊಂಡು ಹೋಗಲ್ಲ, ಮಾತಾಡಂಗಿಲ್ಲ ಇಲ್ಲ ಮುಂದೆ. ಮೊದ್ಲ ನಮ್ಗೆ ಬಿ ಪಿ ರೇಜ್ ಆಗೈತಿಗೆ. ಮೊದ್ಲ ಮೂಡ್ ಅಪ್ಸೆಟ್ ಮಾಡಿದ್ ಬಂದು ಗಂಟು ಹಚ್ಬಾರ್ರಿ ಅಂತ ಬಿಡಿ ಹಂಗ ನಡಿ ನಡಿ ಹಿಂದೆ ಮುಂದೆ ನೋಡು ಓಡ್ತಿರ್ಬೇಕು ಮಗನ ನೀನು ಹಂಗ.